ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು. ಓ, ಆ. ಹಾನಗಲ್ಲ, ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು. ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು. ಜೋಯಿಸರ ಅರಳಹಳ್ಳಿ ಪುಣ್ಯ ಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ. ಜೋಯಿಸರ ಅರಳಹಳ್ಳಿ ಪುಣ್ಯ ಭೂಮಿ ತಾಯಿ, ಅವನ ಪಡೆದ ಸಾಲಿ ಮಠವೇ ಆನಂದದ ಗುಡಿ. ಶಿಕ್ಷಣಾರ್ಥಿಯಾಗಿ ಹೊರಟ ಕಜ್ಜರಿಗೆಯ ಸಿರಿ, ಶಿಕ್ಷಣಾರ್ಥಿಯಾಗಿ ಹೊರಟ ಕಜ್ಜರಿಗೆಯ ಸಿರಿ, ಶಾಸ್ತ್ರಕ್ಕಾಗಿ ಆಯ್ದುಕೊಂಡ ಆರೂಢರ ನುಡಿ, ಶಾಸ್ತ್ರಕ್ಕಾಗಿ ಆಯ್ದುಕೊಂಡ ಆರೂಢರ ನುಡಿ. ಹಾನಗಲ್ಲ, ಆ, ಓ. ಜಡೆಯ ಸಿದ್ಧರನ್ನು ಕಂಡು ಬಿಡದ ಲಿಂಗಾರ್ಚನೆಗೈದ, ಯತಿಯಳಂದೂರ ಬಸವ ಲಿಂಗರಿಗೆ ಮಣಿದ. ಜಡೆಯ ಸಿದ್ಧರನ್ನು ಕಂಡು ಬಿಡದ ಲಿಂಗಾರ್ಚನೆಗೈದ, ಯತಿಯಳಂದೂರ ಬಸವಲಿಂಗರಿಗೆ ಮಣಿದ. ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ, ಶಂಭುಲಿಂಗನ ಬೆಟ್ಟದಿ ಧ್ಯಾನಕ್ಕಾಗಿ ಕುಳಿತ, ಹಾನಗಲ್ಲ ಪೀಠವೇರಿ ತ್ರಿಕಾಲ ವಂದ್ಯನಾಗಿ ಉಳಿದ, ಹಾನಗಲ್ಲ ಪೀಠವೇ ತ್ರಿಕಾಲ ವಂದ್ಯನಾಗಿ ಉಳಿದ. ಹಾನಗಲ್ಲ, ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ.
ಸಮಾಜ ಚಿಂತನೆಯ ಕೊರಗು ಬೇರೂರಿ ತಾಳಕ್ಕೆ, ವೈರಾಗ್ಯ ನಿಧಿ ಮಲ್ಲನಾಡ ಕೂಡಿಕೊಂಡರ ಕ್ಷಣಕ್ಕೆ. ಸಮಾಜ ಚಿಂತನೆಯ ಕೊರಗು ಬೇರೂರು ತಾಳಕ್ಕೆ, ವೈರಾಗ್ಯ ನಿಧಿ ಮಲ್ಲನಾಡ ಕೂಡಿಕೊಂಡರ ಕ್ಷಣಕ್ಕೆ. ಶರಣು ಹೇಳಿ ಪೀಠ ಹಿಡಿದ ಹೊರಟ ನಿಂತ ಒಮ್ಮತಕ್ಕೆ, ಶರಣು ಹೇಳಿ ಪೀಠವಿಳಿದ ಹೊರಟ ನಿಂತ ಒಮ್ಮತಕ್ಕೆ. ಅಚಲ ಮನವ ಆತ್ಮಬಲ ಸಮಾಜಕ್ಕಿತ್ತ ಕಾಣಿಕೆ, ಅಚಲ ಮನವ ಆತ್ಮಬಲ ಸಮಾಜಕ್ಕಿತ್ತ ಕಾಣಿಕೆ. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡಾಗಿ. ಆ ವೀರಶೈವ ಮತದೇಗೆ ಪರಳಿ ವಾಜ್ಯ ಒಂದು ಹಗೆ, ಅದಕ್ಕಾಗಿ ಸ್ಥಾಪಿಸಿದ ವೀರಶೈವ ಮಹಾಸಭೆ. ವೀರಶೈವ ಮತದೇಗೆ ಪರಳಿ ವಾಜ್ಯ ಒಂದು ಹಗೆ, ಅದಕ್ಕಾಗಿಯೇ ಸ್ಥಾಪಿಸಿದ ವೀರಶೈವ ಮಹಾಸಭೆ. ಕಲೆ ಹಾಕಿದ ಅಗ್ರಮಾನ್ಯ ಭಕ್ತರುಂದ ಒಮ್ಮತಕ್ಕೆ, ಕಲೆ ಹಾಕಿದ ಅಗ್ರಮಾನ್ಯ ಭಕ್ತರುಂದ ಒಮ್ಮತಕ್ಕೆ. ಜಯಸಿ ವಿಜಯ ಮಾಲೆ ತಂದ ಸಮಾಜ ಕೊರಳಿಗಾಗುತ್ತ, ಜಯಸಿ ವಿಜಯ ಮಾಲೆ ತಂದ ಸಮಾಜ ಕೊರಳಿಗಾಗುತ್ತ. ಹಾನಗಲ್ಲ ಆ ಓ.
ಸಿರಸಂಗಿಯ ಲಿಂಗರಾಜ ಅರಸು ಮನಕ್ಕೆ ಆವರಿಸಿ ಮಬ್ಬನೆಲ್ಲ ಬಗ್ಗು ಮುರಿದ ಬೆಳಕು ತೋರಿದ ಪೊರೆದ. ಶಿರಸಂಗಿಯ ಲಿಂಗರಾಜ ಅರಸು ಮನಕ್ಕೆ ಆವರಿಸಿ ಮಬ್ಬನೆಲ್ಲ ಬಗ್ಗು ಬಡಿದ ಬೆಳಕು ತೋರಿದ ಪೊರೆದ. ನಾಡಿಗಾಗಿ ಆತಗೆಲ್ಲ ದಾನ ಕೊಡಲು ಹೇಳಿದ, ನಾಡಿಗಾಗಿ ಆತಗೆಲ್ಲ ದಾನ ಕೊಡಲು ಹೇಳಿದ. ಅಂತೆಯೇ ಧ್ಯಾನಗೈಸಿ ನಿತ್ಯ ಸುತನಾದ, ಅಂತೆಯೇ ಧ್ಯಾನಗೈಸಿ ನಿತ್ಯ ಸುತನಾದ. ಉಭಯಗಾನ ವಿಶಾರದ ಎಂಬ ವಿಧಾನಕ್ಕೆ ಹುಡುಕಿ ಗುರುಕುಮಾರ ತಂದ ಗದುಗಾರ್ಯನದಕ್ಕೆ. ಉಭಯಗಾನ ವಿಶಾರದ ಎಂಬ ವಿಧಾನಕ್ಕೆ ಹುಡುಕಿ ಗುರುಕುಮಾರ ತಂದ ಗದುಗಾರ್ಯನದಕ್ಕೆ. ಕಾಡಶೆಟ್ಟಿ ಹಳ್ಳಿ ಚರಂತ ಮಠದ ಚೆಲುವಿಗೆ, ಕಾಡಶೆಟ್ಟಿ ಹಳ್ಳಿ ಚರಂತ ಮಠದ ಚೆಲುವಿಗೆ ಕಂಡು ಬೆರಗುಗೊಂಡು ಕರೆದ ಹರಸಲೆಂದ ಪಾದಕ್ಕೆ, ಕಂಡು ಬೆರಗುಗೊಂಡು ಕರೆದ ಹರಸಲೆಂದ ಪಾದಕ್ಕೆ. ಹಾನಗಲ್ಲ ಆ ಓ. ಕೊನೆಯ ಉಸಿರಿನಲ್ಲೂ ಸಮಾಜವೆಂಬುದೊಂದು ಮಂತ್ರ ಮಿನುಗುತ್ತಿತ್ತು, ಜ್ಯೋತಿಯಾಗಿ ಬೆಳಗುತ್ತಿತ್ತು. ಕೊನೆಯ ಉಸಿರಿನಲ್ಲೂ ಸಮಾಜವೆಂಬುದೊಂದು ಮಂತ್ರ ಮಿನುಗುತ್ತಿತ್ತು, ಜ್ಯೋತಿಯಾಗಿ ಬೆಳಗುತ್ತಿತ್ತು. ತಾನೇ ನಿರ್ಮಿಸಿದ ಶಿವಯೋಗ ಮಂದಿರವೆಂದು, ತಾನೇ ನಿರ್ಮಿಸಿದ ಶಿವಯೋಗ ಮಂದಿರವೆಂದು ತತ್ವದ ಸತ್ಯ ಹೇಳಲೆಂದು ತಲೆ ಎತ್ತಿಹುದು, ತತ್ವದ ಸತ್ಯ ಹೇಳಲೆಂದು ತಲೆ ಎತ್ತಿಹುದು. ಹಾನಗಲ್ಲ ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೆಂದು ಹಾಡಾಗಿ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು. ಹಾನಗಲ್ಲ ಸ್ವಾಮಿ ಕಥೆಯ ಬರೆದೆನೊಂದು ಹಾಡ, ಅಂದು ಬರೆದ ಹಾಡನು ಮನದುಂಬಿ ಹಾಡುವೆನೆಂದು.
ಯಾವಾಗ ಹಾಲಯ್ಯನವರು ಲಿಂಗದ ಹಳ್ಳಿಗೆ ಬಂದಿರುವಂತಹ ತಾಯಿಗೆ 300 ರೂಪಾಯಿನ ಕೊಟ್ಟು ಋಣವನ್ನು ತೀರಿಸಿಕೊಳ್ತಾರೆ. ನಾನು ಮದುವೆ ಆಗೋನಲ್ಲ, ನನಗೆ ಮದುವೆ ಬೇಕಾಗಿಲ್ಲ, ಅದರ ಬಗ್ಗೆ ನನಗೆ ಬೇಕಾಗಿಲ್ಲ, ಏನೂ ನನಗೆ ಅದರ ಪರವೇ ಇಲ್ಲ, ಅದನ್ನು ತೆಗೆದುಕೊಂಡು ನಾನೇನು ಮಾಡಲಿ, ಸೀದಾ ಮನೆಗೆ ಹೋಗು ಅಂತಂದು ಹೇಳಿ ಅವರು ಗಳಿಸಿರುವಂತಹ 300 ರೂಪಾಯಿ ತಾಯಿ ಮಡಿಲಿಗೆ ಹಾಕಿ ನಮಸ್ಕಾರ ಮಾಡಿ ತಾಯಿಗೆ ಸೀದಾ ಹಾಲಯ್ಯನವರು ಎಲ್ಲಿಗೆ ಬರ್ತಾರಂದ್ರೆ ತಾಯಿ ಹುಬ್ಬಳ್ಳಿಗೆ ಬರ್ತಾರೆ. ಆವಾಗಿನ ಕಾಲದಲ್ಲಿ ಹುಬ್ಬಳ್ಳಿಗೆ ನಡೀತಾ ನಡೀತಾ ಸೀದಾ ಹುಬ್ಬಳ್ಳಿಗೆ ಬಂದರು. ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢ ಶಿವಯೋಗಿಗಳು, ಹಾನಗಲ್ಲ ಕುಮಾರ ಶಿವಯೋಗಿಗಳ ಸಮೀಪಕ್ಕೆ ಬಹಳಷ್ಟು ಜನ ಶಿವಯೋಗಿಗಳು ಬರ್ತಾರೆ. ಇವರು ಹೇಗೆ ಶಿವಯೋಗಿಗಳಾದರು ಅನ್ನೋದು ಇಲ್ಲಿಂದ ಶುರುವಾಗ್ತದೆ. ಹುಬ್ಬಳ್ಳಿಗೆ ಬಂದಾಗ ಸದಾಶಿವಯ್ಯ ಭಾಳ ಅಂದರೆ 16-17 ವರ್ಷದ ಹುಡುಗ ಇವರು ಬರ್ತಾರೆ. ಸಿದ್ಧಾರೂಢರ ಕಡೆ ಶಾಸ್ತ್ರಾಧ್ಯಯನ ಮಾಡ್ತಾರೆ, ವೇದಾಂತ ಅಧ್ಯಯನ ಮಾಡ್ತಾರೆ. ಭಾಳಷ್ಟು ದಿನ ಆಗಿರ್ತದೆ ಅಧ್ಯಯನ ಮಾಡ್ತಾ ಮಾಡ್ತಾ. ಆದರೆ ಸಿದ್ಧಾರೂಢ ಪರಂಪರೆಯಲ್ಲಿ ಲಿಂಗವನ್ನು ಧರಿಸಿಕೊಳ್ಳೋದಿಲ್ಲ. ಆದರೆ ಸಿದ್ಧಾರೂಢ ಶಿವಯೋಗಿಗಳ ಜೀವನ ಚರಿತ್ರೆಯಲ್ಲಿ ಸಾಧನೆಗೋಸ್ಕರ ಲಿಂಗವನ್ನು ಧರಿಸ್ಕೊತಿದ್ರು ಅವರು. ಸಾಧನೆಗೋಸ್ಕರ ಲಿಂಗವನ್ನು ಧರಿಸ್ಕೋತಿದ್ರು. ಆ ಸಾಧನೆ ಮುಗಿದ ಮೇಲೆ ಅವರು ಬಿಡ್ತಾರೆ. ಮೊದಲಿಗೆ ಅವರು ಸಿದ್ಧಾರೂಢರು, ಅವರು ಶಿವಯೋಗಿಗಳು, ಅವರು ಕೂಡ ಲಿಂಗವನ್ನು ಧರಿಸಿಕೊಂಡವರೇ. ಆದರೆ ಇಲ್ಲಿ ಏನಾಗ್ತದಂದ್ರೆ ಶಾಸ್ತ್ರಾಧ್ಯಯನ ಮಾಡುವಂತಹ ಸದಾಶಿವನವರು ಯೋಚನೆ ಮಾಡ್ತಾರ, ಸಿದ್ಧಾರೂಢರ ಕಡೆ ಬಂದು ಶಾಸ್ತ್ರಾಧ್ಯಯನ.